SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದಲ್ಲಿ ನಾವು ಮುಖ್ಯವಾಗಿ ಚರ್ಚೆ ಏನ್ ತಗೋತಾ ಇದೀವಿ ಅಂದ್ರೆ, ದೇವನಹಳ್ಳಿಯ ಒಂದು ಭೂಸ್ವಾಧೀನ ಪ್ರಕ್ರಿಯೆ, ಭೂಸ್ವಾಧೀನ ಬಿಡಬೇಕು ಅಂತ ಹೇಳಿ ರೈತರು ಪ್ರತಿಭಟನೆ ಮಾಡಿದ್ರು. ಇದಕ್ಕೆ ಸರ್ಕಾರ ಕೂಡ ಒಪ್ಪಿಗೆ ಮಾಡಿ ಸಭೆಯನ್ನ ಮಾಡಿ ನಿರ್ಧಾರವನ್ನ ಕೈಗೊಂಡಿತ್ತು. ಆದ್ರೆ ಈಗ ಬೇರೆ ಮಾತುಗಳು ಕೇಳಿ ಬರ್ತಾ ಇದೆ. ಏನಂತಂದ್ರೆ, ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡೋದಕ್ಕೆ ಸರ್ಕಾರದ ಅಧಿಕೃತ ಆದೇಶ ಬಂದಿಲ್ಲ, ನೀವು ಭೂಮಿಯನ್ನ ಮತ್ತೆ ನಮಗೆ ಕೊಡೋದಕ್ಕೆ ಸಭೆಗೆ ಬನ್ನಿ, ಬೆಲೆ ನಿರ್ಧಾರಕ್ಕೆ ಬನ್ನಿ ಅಂತ ಹೇಳಿ ರೈತರಿಗೆ ನೋಟಿಸ್ ಕೊಡ್ಲಾಗ್ತದೆ ಅಂತ ಹೇಳಲಾಗ್ತದೆ. ಈ ಕುರಿತಂತೆ ಸ್ವತಃ ಹೋರಾಟದ ಒಂದು ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಯಶವಂತ್ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಈಗ ತಾವು ನಾನು ಆಗ್ಲೇ ಹೇಳಿದಾಗೆ ಇವತ್ತು ನೋಟಿಸ್ ಬರ್ತಾ ಇದೆ ಅಂತೆ ರೈತರುಗಳಿಗೆ. ಇದ್ರ ಏನಿದು, ಸರ್ಕಾರ ಅವತ್ತು ಮಾತಾಡಿದ್ದೇನೆ, ಇವತ್ತು ನೋಟಿಸ್ ಕೊಡ್ತಾ ಇರೋದು ಯಾಕೆ?
ಸರ್, ಅದೇ ಜುಲೈ 15ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾರ್ವಜನಿಕವಾಗಿ ಈ 1777 ಎಕರೆ ಸಂಪೂರ್ಣವಾಗಿ ಕೈ ಬಿಡ್ಲಾಗುತ್ತೆ ಭೂ ಸ್ವಾಧೀನದಿಂದ ಅಂತೇಳಿ ಪ್ರಕಟ ಮಾಡಿದರು. ಸಿಎಂ ಅಧಿಕೃತವಾಗಿ ಘೋಷಣೆ ಮಾಡಿದ ಅಧಿಸೂಚನೆ ಮತ್ತು ಭೂ ಸ್ವಾಧೀನದ ಮೇಲೆ ಕೆಡಿಬಿ ಅಧಿಕಾರಿಗಳು ಭೂ ಬೆಲೆ ನಿಗದಿ ಮಾಡೋದಕ್ಕೆ ಬನ್ನಿ ಅಂತೇಳಿ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇರೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಥವಾ ಕೆಡಿಬಿ ಅಧಿಕಾರಿಗಳ
ಅಧಿಕಾರಶಾಹಿ, ಅಧಿಕಾರಿಶಾಹಿ. ಹ್ಮ್ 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 ಹ್ಮ್
ಅಧಿಕಾರಿಶಾಹಿನ ಅಂತ ಇವತ್ತು ಪ್ರಶ್ನೆಯನ್ನ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗಿದೆ.
ಹ್ಮ್
ಯಾಕೆಂದ್ರೆ ಕಾರ್ಯಾಂಗದ ಮುಖ್ಯಸ್ಥರು ಕೂಡ ಮುಖ್ಯಮಂತ್ರಿಗಳೇ, ಶಾಸಕಾಂಗದ ಮುಖ್ಯಸ್ಥರು ಮಾತ್ರ ಅಲ್ಲ, ಕಾರ್ಯಾಂಗದ ಮುಖ್ಯಸ್ಥರಾಗಿ ಕೂಡ ಮುಖ್ಯಮಂತ್ರಿ ಕೆಲಸ ಮಾಡ್ತಾರೆ.
ಹ್ಮ್ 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 ಹೌದು.
ಯಾಕೆಂದ್ರೆ ಯಾವುದೇ ಅಧಿಕಾರಿನ ಎಲ್ಲಿಗೆ ಬೇಕಾದ್ರೂ ವರ್ಗಾವಣೆ ಮಾಡುವ ಅಧಿಕಾರ ಅವ್ರಿಗಿದೆ.
ಹ್ಮ್
ಆಡಳಿತದ ಮೇಲೆ ನಿಯಂತ್ರಣ ತಪ್ಪೋಗಿದೆಯಾ ಸಿದ್ದರಾಮಯ್ಯನವ್ರಿಗೆ ಅನ್ನೋದನ್ನ ನಾನು ಇವತ್ತು ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹ್ಮ್
ಡಿನೋಟಿಫಿಕೇಶನ್ ಆರ್ಡರ್ ಜುಲೈ 15ನೇ ತಾರೀಕು ಅಂದ್ರೆ ಸರಿಸುಮಾರು ಈಗ 1.5 ತಿಂಗಳಾಯ್ತು. ಈಗ ನಾವು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಇದೀವಿ.
ಅಲ್ಲ. ಹ್ಮ್
ಡಿನೋಟಿಫಿಕೇಶನ್ ಆರ್ಡರ್ ಹೊರಡಿಸಿಲ್ಲ.
ಹ್ಮ್
ಕೆಡಿಬಿ ಅಧಿಕಾರಿಗಳು ಹೇಳ್ತಾರೆ, ನಿಮಗೆ ಅವರು ಘೋಷಣೆ ಮಾಡಿರ್ಬೋದು ಅಲ್ಲಿ, ಆದ್ರೆ ನಮ್ಗೆ ಯಾವುದು ಆರ್ಡರ್ ಬಂದಿಲ್ಲ, ನಾವು ನಮ್ಮ ಮಂತ್ರಿಗಳು ಹೇಳ್ದಂಗೆ ಕೇಳ್ಬೇಕಾಗತ್ತೆ, MB Patil ಹೇಳಿದ್ದಾರೆ ಭೂ ಬೆಲೆ ನಿಗದಿ ಮಾಡಿ ಅದನ್ನ ಪ್ರಕ್ರಿಯೆ ಮುಂದುವರಿಸಿ ಅಂತ, ಆ ಪ್ರಕಾರ ನಾವು ಮುಂದುವರಿಸ್ತಾ ಇದೀವಿ ಅಂತ ಹೇಳಿ ಕೆಡಿಬಿ ಅಧಿಕಾರಿಗಳು ಹೇಳ್ತಾರೆ.
ಅಲ್ಲಲ್ಲ, ಈಗ ಅವತ್ತು MB ಪಾಟೀಲ್ರು CM ಪಕ್ಕದಲ್ಲೇ ಕೂತಿದ್ರು, ಮಾತನಾಡಿದ್ರು, ನೀವೆಲ್ಲ ರೈತ ಹೋರಾಟಗಾರರಿದ್ರಿ, ನಾವು ಇಲ್ಲಿ ಇದ್ದ ನೇರ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಮತ್ತು ಅದ್ರ ಬಗ್ಗೆ ಏನು ವಿಡಿಯೋಗಳನ್ನ ಮಾಡಿ ರೈತರನ್ನ ಮಾತನಾಡಿಸಿ ರೈತರಿಗೆ ವಿಜಯೋತ್ಸವ, ರೈತರಿಗೆ ವಿಜಯ ಅಂತೆಲ್ಲ ಹೇಳಿಸಿದ್ರು, ವಿಡಿಯೋ ಮಾಡಿಸಿದ್ರು.
ಹಾ, ಹೌದು
ಈಗ ಇದ್ಯಾವ ಮಾತು ಸರ್ ಇದು?
ಅದೇ ಅದು ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕು ನಾಡಿನ ಜನತೆಗೆ.
ಹಾ.
ಈಗ ಡಿನೋಟಿಫಿಕೇಶನ್ ಮಾಡಬೇಕಾಗಿರುವಂತ ಕಡತನ MB ಪಾಟೀಲ್ರು ಇಟ್ಕೊಂಡು ಅದನ್ನ ಕ್ಯಾಬಿನೆಟ್ ಕಳಿಸ್ತಾ ಇಲ್ಲ.
ಹ್ಮ್
CM ಆಫೀಸಿಂದನೂ ಕೂಡ ಇದುವರೆಗೆ ನೋಡಿ ನಾನು ತೀರ್ಮಾನ ಮಾಡಿರ್ತಕ್ಕಂಥದ್ದು ಈ ಕಡತವನ್ನ ಒಂದು ನಮಗೆ ಕ್ಯಾಬಿನೆಟ್ಗೆ ಮಂಡಿಸಿ ಅಂತ ಹೇಳಿ CM ಆಫೀಸಿಂದನೂ ಒಂದು ಟಿಪ್ಪಣಿ ಕಳಿಸಿಲ್ಲ.
ಹ್ಮ್
ಈಗ ಮುಖ್ಯಮಂತ್ರಿಗಳು ನಾನು ತೀರ್ಮಾನ ಮಾಡಿದ್ದೀನಿ, ಈಗಾಗಲೇ ಅದು ನಿರ್ಧಾರ ಆಗಿದೆ, ಹಂಗಾಗಿ ಸಂಬಂಧಪಟ್ಟಂತ ಮುಂದಿನ ಕ್ರಮಕ್ಕಾಗಿ KIDB ಅವರಿಗೆ ಟಿಪ್ಪಣಿ ಕಳಿಸ್ಬೇಕು CM ಕಚೇರಿಯಿಂದ ಒಂದು ಕಡತವನ್ನ ಮಂಡಿಸಿ ಅಂತ.
ಹ್ಮ್
ಅವರು ಟಿಪ್ಪಣಿ ಕಳಿಸಿಲ್ಲ CM ಕಚೇರಿಯಿಂದ. ಮತ್ತೆ KIDB ಅವರು ಮುಖ್ಯಮಂತ್ರಿಗಳು ಈ ರೀತಿ ಮಾಡಿದ್ದಾರೆ, ನಾವು ಇದನ್ನ ಡಿನೋಟಿಫಿಕೇಶನ್ ಮಾಡೋದಕ್ಕೆ ಬೇಕಾದಂತ ಒಂದು ಕಡತವನ್ನ ತಯಾರು ಮಾಡಬೇಕು ಅಂತೇಳಿ ಅವರು ಕೂಡ ಪ್ರಸ್ತಾಪವನ್ನ ಮಾಡ್ತಾ ಇಲ್ಲ.
ಹ್ಮ್
ದಿನವನ್ನ ತಳ್ಳಿ ಮುಂದೊಂದ್ ದಿನ ಈ ಭೂಮಿಯನ್ನ ಕಿತ್ಕೊಳ್ಬೇಕು ಅನ್ನುವಂತ ರೀತಿಯ ಒಂದು ಕುತಂತ್ರ CM ಅವರ ಒಂದು ಅಧೀನದಲ್ಲಿ ನಡೀತಾ ಇದೆ ಅಂತಕ್ಕಂಥ ಒಂದು ಅನುಮಾನವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಏಕೆಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾದ ಐತಿಹಾಸಿಕ ಹೋರಾಟ ಅಂತೇಳಿ CM ಅವರಿಂದ ಬಣ್ಣಿಸಲ್ಪಟ್ಟ ಹೋರಾಟದ ಕಥೆನೇ ಹಿಂಗ ಆಗುದಾದ್ರೆ ಇನ್ನು ಬೇರೆ ಎಲ್ಲ ಭೂ ಸ್ವಾಧೀನಗಳಲ್ಲಿ ಯಾವ ರೀತಿ ಇವರು ಅಧಿಕಾರಿಗಳು ನಡ್ಕೋತಾರೆ ಅಂತಕ್ಕಂಥದ್ದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ.
ಹ್ಮ್
ಇಷ್ಟೊಂದು ಒತ್ತಡ ಇರುವಂತ, ಇಷ್ಟೊಂದು ಜನ ಕಾವಲಿರ್ತಕ್ಕಂಥ ಈ ರೈತರ ಹೋರಾಟಕ್ಕೆ ಇಷ್ಟು ರೀತಿ ಮಾಡೋದಾದ್ರೆ ಇನ್ನ ಬಿಡದಿ ಬೈರಮಂಗಲದ ರೈತರ ಕತೆ ಏನು, ಆನೇಕಲ್ ರೈತರ ಕತೆ ಏನು, ಸುತ್ತಮುತ್ತ ಹೋರಾಟ ಮಾಡ್ತಾ ಇರುವಂತ ರೈತರ ಕತೆ ಏನು, ಅವ್ರಿಗೆ ಯಾವ ರೀತಿ ಇವ್ರು ಮೋಸಗಳು ಮಾಡಬಲ್ರು?
ಹ್ಮ್ ಹ್ಮ್ ಅಲ್ಲ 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 ಈಗ ನೀವು ಹಿಂಗೆ ಪೀಸ್ ಪೀಸ್ ಆಗಿ ಹೋದ್ರೆ ಇದು ನಿಮ್ಮನ್ನ ಪೀಸ್ ಪೀಸ್ ಮಾಡ್ತಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಏನು ರೈತ ಕಾಯ್ದೆ 3 ಕಾಯ್ದೆಗಳಿತ್ತಲ್ಲ, ಭೂ ಸ್ವಾಧೀನ, ಇದು ಕೃಷಿ ಕಾಯ್ದೆಗಳು ಮತ್ತು ಭೂ ಸ್ವಾಧೀನ ಕಾಯ್ದೆ ರದ್ದು ಮಾಡೋದು.
ಹಾ,
ಸೊ ಇದು ಪ್ರಮುಖ ಬೇಸಿಕ್, ನೀವು ಬೇಸಿಕ್ ಟ್ರೀಟ್ಮೆಂಟ್ ಕೊಡದೇ ಬೇರೆ ಯಾವ್ದು ಟ್ರೀಟ್ಮೆಂಟ್ ಸಿಕ್ಕಲ್ಲ ಸರ್.
ಹೌದು,
ಇದು ತಮಗೆ ತಾವು ಈಗಾಗಲೇ ಮೊನ್ನೆ ನೀವು ಚರ್ಚೆ ಮಾಡಿದಿರ, ಮೊನ್ನೆ ಇಡೀ ದಿನ ರೈತರು ನಾವು ಅಲ್ಲೇ ಇದ್ದೋ, ಸಭೆಗೆ ಬಂದಿದ್ದೋ, ನಾವು ಇಡೀ ದಿನ ನಾವು ಕವರೇಜ್ ಮಾಡಿದೀವಿ.
ಖಂಡಿತ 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 ಸರಿಯಾಗಿ. ಹೌದು, ಓಕೆ
ಅಲ್ಲಿ ಏನ್ ತೀರ್ಮಾನ ಆಯ್ತು? ಆ ತೀರ್ಮಾನ ಇವ್ರ ಸರ್ಕಾರಕ್ಕೆ ಮುಟ್ಸೋ ಪ್ರಯತ್ನ ಆಯ್ತಾ, ಏನಾಯ್ತು
ಸರ್? ಅದನ್ನೇ ಸರ್ಕಾರಕ್ಕೆ ಈಗ ನಾವು ಹೇಳ್ಬೇಕಾದ್ದೆಲ್ಲ ಹೇಳಾಗಿದೆ.
ಸರ್? ಹಾ
ಇಷ್ಟೆಲ್ಲ ಆದ್ಮೇಲೂ ಕೂಡ ಇವರು ಈ ರೀತಿ ಮಾಡ್ತಾರೆ ಅಂದ್ರೆ ಯಾವ KIDB ಅಧಿಕಾರಿ ಮೇಲೂ ಕ್ರಮ ಆಗಿಲ್ಲ.
ಹ್ಮ್ ಹ್ಮ್
ಈಗ ಸೆಪ್ಟೆಂಬರ್ 6ನೇ ತಾರೀಕು KIDB ಅಧಿಕಾರಿಗಳು ಭೂ ಬೆಲೆ ನಿಗದಿ ಮಾಡಿದ್ರಲ್ಲ, ಯಾರು ಕೇಳಿ ನೀವು ನಿಗದಿ ಮಾಡಿದ್ರಿ ಅಂತೇಳಿ CM ತರಟೆ ತಕೊಂಡು ಆ KIDB ಅಧಿಕಾರಿಗಳನ್ನೇನಾದ್ರೂ ಅವರು ಶಿಕ್ಷೆಗೊಳಪಡಿಸಿದ್ರ, ವರ್ಗಾವಣೆ ಕೊಟ್ರ, ಸಸ್ಪೆಂಡ್ ಮಾಡಿದ್ರ, ಎನ್ಕ್ವೈರಿ ಮಾಡಿದ್ರ?
ಹ್ಮ್ ಹ್ಮ್
ಯಾವುದೂ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಇದೆಲ್ಲ ಮುಖ್ಯಮಂತ್ರಿಗಳ ಮೂಗಿನ ನೇರದಲ್ಲೇನೆ ನಡೀತಾ ಇರ್ತಕ್ಕಂಥದ್ದು ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ.
ಹ್ಮ್
ಹಂಗಾಗಿ ಮುಖ್ಯಮಂತ್ರಿಗಳು ಬಹಳ ಜವಾಬ್ದಾರಿಯಾದಂತ ಒಂದು ಸಂದೇಶವನ್ನ ಕೊಟ್ಟಿರುವಾಗ ಮತ್ತು ಹತ್ತಾರು ಸಾರಿ ನೋಡಿ ನಾನು ಸಂಪೂರ್ಣ ಕೈ ಬಿಟ್ಟಿದ್ದೀನಿ, ಕಂಪ್ಲೀಟ್ಲಿ ಡ್ರಾಪ್ಡ್ ಅಂತ ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಹತ್ತಾರು ಸಾರಿ ರಿಪೀಟ್ ಮಾಡಿದ್ದಾರೆ.
ಹ್ಮ್ ಹೌದು, ಅವರು ಪತ್ರಿಕಾಗೋಷ್ಠಿ ನಾವಿದ್ದೋ, ನಾವು ಅದೆಲ್ಲ ಪ್ರಸಾರ ಮಾಡಿದ್ದೀವಿ, ನೀವು ಮುಂದೆ ಇಂಟರ್ವ್ಯೂ ಮಾಡಿದ್ದೀವಿ.
ಅದು ಮಾಡಿದಿರಿ.
ಸೊ ಯಾವ್ದು ಬೆಲೆ ಇಲ್ಲ ಹಂಗಾರೆ, ಏನೂ ಇಲ್ಲ ಅದು.
ಹೌದು ಹೌದು,
ಅಂದ್ರೆ ನೀವು ಹೇಳೋದೇ ಒಂದು, ಮಾಡೋದೇ ಒಂದು.
ಯಾವುದು ಇಲ್ಲ ಅಂತ ಮಾಡೋದೇ ಒಂದು. ಈ ರೀತಿ ಯಾಮಾರಿಸ್ತಕ್ಕಂಥ ಕೆಲಸ ಯಾವುದೇ ಕಾರಣಕ್ಕೂ ಯಾರು ಕೂಡ ಒಪ್ತಕ್ಕಂಥದ್ದಲ್ಲ.
ಹಾ ಹ್ಮ್
ಹಂಗಾಗಿ ಸಿದ್ದರಾಮಯ್ಯನವರು ತಕ್ಷಣದಲ್ಲಿ ಇದನ್ನ ಒಂದು ಪ್ರಿಯಾರಿಟಿ ಅಂತ ತಕೊಂಡು ತಕ್ಷಣದಲ್ಲಿ ಡಿನೋಟಿಫಿಕೇಶನ್ ನ ಆರ್ಡರ್ನ ಹೊರಡಿಸ್ಬೇಕು ಮತ್ತು ಕ್ಯಾಬಿನೆಟ್ ಮುಂದೆ ಇದನ್ನ ಮಂಡಿಸಿ ಗೆಜೆಟ್ ಪ್ರಕಟಣೆ ಮೂಲಕ ಅದನ್ನ ಹೊರಡಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಮೂಲಕನೂ ಕೂಡ ನಾನು ಒತ್ತಾಯಿಸ್ತಾ ಇದ್ದೀನಿ.
ಹ್ಮ್ ನಾವು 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 ಅವತ್ತು ಇದೇ ಪ್ರಶ್ನೆಗಳನ್ನ ಕೇಳ್ದ, ನಾವು ರೈತ ಹೋರಾಟಗಾರರನ್ನ ಇದೇ ಪ್ರಶ್ನೆಗಳನ್ನ ಕೇಳ್ದ ನಾವು, ನೀವು ಸಹಿತ ಇನ್ನೂ ಕೆಲವರು ಎಲ್ಲರನ್ನ ಕೇಳ್ದ.
ಹೌದು ಹೌದು
ಅವರು ಬರೀ ಬಾಯಲ್ಲಿ ಮಾತು ಹೇಳ್ತಾ ಇದಾರೆ, ಅಧಿಕೃತ ಆದೇಶ ಇಲ್ಲ ಇಲ್ಲ, ಮುಖ್ಯಮಂತ್ರಿ ಹೇಳಿದ್ಮೇಲೆ ಆಯ್ತು ಮುಗೀತು, ಅವ್ರು ಹೇಳಿದ್ಮೇಲೆ ಆಯ್ತು ಅಂತ ಹೇಳಿ ಹೇಳಿದ್ರು. ಸೊ ಇದು ಯಾಕೆಂದ್ರೆ ಇದು ಹಿಂದೆ ಬಹಳಷ್ಟು ಸಲ ಹಿಂಗೆ ಆಗಿದೆ, ಶಿಕ್ಷಕರಿಗೂ ಇದೇ ಆಗಿತ್ತು, ಇವ್ರದ್ದು ಇದೇ ಕತೆ, ನೇಮಕಾತಿ ಸಂದರ್ಭ ಇದೇ ಆಗಿತ್ತು.
ಹೌದು.
ಸೊ ಇದ್ರ ಹಿಂದೆ ಈಗ ಮುಖ್ಯಮಂತ್ರಿಗೆ ನೀವ್ ಹೇಳ್ತಾ ಇದೀರಾ, ನೇರವಾಗಿ ಹೇಳ್ತಾ ಇದೀರಾ, ಮುಖ್ಯಮಂತ್ರಿಯವರ ಮೂಗು ನೇರದಲ್ಲೇ ಹಾಕ್ತಾ ಇದೆ ಅಂತ ಹೇಳಿ. ಇನ್ ಕೆಲವು ರೈತರಿಗೆ ಹೇಳ್ತಾರೆ ಇಲ್ಲ ಇದು MB ಪಾಟೀಲ್ರು ಇದು ಒತ್ತಾಯಕ್ಕೆ ನಡೀತಾ ಇದೆ ಅಂತ ಇನ್ ಕೆಲವರು ಹೇಳ್ತಾರೆ.
ಹ್ಮ್
ಆದ್ರೆ ಇದೇನಿದು ಗೊಂದಲ?
ಹ್ಮ್
ಇದು ರೈತರ ಮುಖಂಡರಲ್ಲಿ ಗೊಂದಲ ಇದೆ ಅಥವಾ ಗೊಂದಲ ಹುಟ್ಟು ಹಾಕ್ತಾ ಇದಾರ?
ಸರ್, ಇದು ಸಾರ್ವಜನಿಕವಾದಂತ ಘೋಷಣೆ ಅಂದ್ರೆ ಅದೊಂದು ಸಾರ್ವಜನಿಕ ವಿಶ್ವಾಸ. ಅದು ಮುಖ್ಯಮಂತ್ರಿಗಳು ಘೋಷಣೆ ಮಾಡೋದು ಅಂದ್ರೆ ಅದೊಂದು ಸಾರ್ವಜನಿಕವಾದಂತ ಒಂದು ಘೋಷಣೆ ಅಂದ್ರೆ ಸಾರ್ವಜನಿಕ ಘೋಷಣೆಗೆ ವಿರುದ್ಧವಾಗಿ ಮುಖ್ಯಮಂತ್ರಿ ನಡ್ಕೊಂಡ್ರೆ ಅದು ಸಾರ್ವಜನಿಕ ವಿಶ್ವಾಸಕ್ಕೆ ದ್ರೋಹ ಬಗದಂತೆ.
ಹ್ಮ್ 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 ಹ್ಮ್
ಹಂಗಾಗಿ ಮುಖ್ಯಮಂತ್ರಿಗಳು ಜಂಟಿ ಸಭೆಯಲ್ಲಿ ಘೋಷಣೆ ಮಾಡದ್ದನ್ನ ಆ ಸಂದರ್ಭದಲ್ಲಿ ನಾವು ಅನುಮಾನಿಸೋದಕ್ಕೆ ಅವಕಾಶ ಇರಲಿಲ್ಲ ಮತ್ತು ಅನುಮಾನಿಸಬೇಕಾದಂತ ಅಗತ್ಯನೂ ಕಂಡು ಬರಲಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ
ಹೌದೌದು, ಇದೇ ಮಾತು ಇದೆ. S S S S
ಸ್ವತಃ ಮುಖ್ಯಮಂತ್ರಿಗಳೇ ಅಷ್ಟು ಸಮ್ಮುಖವಾಗಿ ಅಷ್ಟು ಮಾಧ್ಯಮಗಳಲ್ಲಿ ಹೇಳುವಾಗ ಆ ಮುಖ್ಯಮಂತ್ರಿಗಳ ಮಾತನ್ನ, ಆದೇಶವನ್ನ ಇಡೀ ರಾಜ್ಯ ಪಾಲನೆ ಮಾಡ್ತದೆ ಮತ್ತು ಜನರಿಗೆ ಒಂದು ಒಳ್ಳೆಯ ಒಂದು ಸಂದೇಶ ಅನ್ನುವಂತ ರೀತಿಯಲ್ಲಿ ಎಲ್ಲರೂ ಕೂಡ ನಾವು ಸ್ವಾಗತ ಮಾಡಿದ್ವಿ.
ಹ್ಮ್ ಹ್ಮ್
ಆದ್ರೆ ಮುಖ್ಯಮಂತ್ರಿಗಳು ತಮ್ಮ ಸಾರ್ವಜನಿಕ ವಿಶ್ವಾಸದ ಈ ಘೋಷಣೆಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದಾರಲ್ಲ, ಅದು ಬಹಳನೇ ದೊಡ್ಡ ಒಂದು ಯೋಚನೆ.
ಹ್ಮ್
ಈಗ ಅವ್ರು ನಾನು ನಡ್ಕೊಂಡಿಲ್ಲ, ನನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಾದ ತಕ್ಷಣ KDB CEO ಮಹೇಶ್ನ ಟ್ರಾನ್ಸ್ಫರ್ ಮಾಡಿದ್ರು, ವರ್ಗಾವಣೆ ಮಾಡಿದ್ರ?
ಹ್ಮ್
ಕನಿಷ್ಠ ವರ್ಗಾವಣೆ, ಯಾವುದೇ ಸ್ಥಳ ನಿಯುಕ್ತಿ ಮಾಡ್ದಾನೆ ಅವರನ್ನ ಯಾರು ಸಂಬಂಧಪಟ್ಟ ನೋಟಿಸ್ ಇತ್ಯರ್ಥ ಇಶ್ಯೂ ಮಾಡಿದಾರೆ ಅವರ 3-4 ಜನರನ್ನ ಎತ್ತಂಗಡಿ ಮಾಡಿದ್ರೆ ಅವಾಗ ಇವರು ಸಾರ್ವಜನಿಕ ವಿಶ್ವಾಸಕ್ಕೆ ಅನುಗುಣವಾಗಿ CM ಸಿದ್ದರಾಮಯ್ಯನವ್ರು ನಡ್ಕೋತಾ ಇದ್ದಾರೆ ಅಂತಕ್ಕಂಥದಕ್ಕೆ ಏನಾದ್ರೂ ಒಂದು ಅರ್ಥ ಇರ್ತಿತ್ತು.
ಹ್ಮ್ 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 ಹ್ಮ್
ಆದ್ರೆ ಇದುವರೆಗೆ ಯಾವ ಅಧಿಕಾರಿಗೂ ಶಿಕ್ಷೆ ಆಗಿಲ್ಲ.
ಹ್ಮ್ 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 ಹ್ಮ್
ಏನಿದ್ರ ಅರ್ಥ? ಮತ್ತೆ ನಾವ್ ಹೇಳ್ತಾ ಇರೋದು ಏನಂದ್ರೆ ಕೇವಲ ದೇವನಹಳ್ಳಿ ಮಾತ್ರ ಅಲ್ಲ, ಎಲ್ಲಿಯೂ ಕೂಡ ಬಲವಂತ ಮತ್ತು ಅನ್ಯಾಯದ ಭೂಸ್ವಾಧೀನ ಆಗಬಾರ್ದು ಇಡೀ ರಾಜ್ಯದಲ್ಲಿ ಎಲ್ಲಿಯೂ.
ಅಲ್ಲ, ಇಡೀ ಕಾನೂನು ತೆಗೆದು ಬಿಡಿ ಸರ್. ಅದು ನಾವು ನೀವು ಏನು ಹೋರಾಟ ಮಾಡ್ತಾ ಇದೀರಲ್ಲ, ಭೂ ಸ್ವಾಧೀನ ಪ್ರಕ್ರಿಯೆ ಕಾನೂನು ವಿಧಾನ ಈಗ ನಿಮ್ಗೆ ಈಗ ವಿಧಾನ ಪರಿಷತ್ ಇವ್ರು ಹೇಳ್ತಾರೆ ನಮ್ಗೆ ಬೆಂಬಲ ಇದಿಲ್ಲ, ಏನು ಬಲ ಬಲ ಇದೆ ಅಂತ.
ಹೌದೌದು ಹೌದು
ಈಗ ಅದು ಅವ್ರಿಗೆ ಈಗ ಬಲ ಬಲ ಬಂದ್ಬಿಡ್ತಲ್ಲ ಈಗ ಅವರು ಎಲ್ಲರಿಗಿಂತ ಈಗ ಅವ್ರ ಬಲನೇ ಜಾಸ್ತಿ ಆಯ್ತು ಈಗ ವಿಧಾನ ಪರಿಷತ್ತಲ್ಲೂ ಕೂಡ.
ಅದೀಗ ಅದೇ ಅವರು ಅದನ್ನ ಹೇಳ್ತಾ ಇದ್ರು. ಈಗ ಉದಾಹರಣೆಗೆ ಜಾನುವಾರು ಸಂರಕ್ಷಣಾ ಕಾಯ್ದೆಯನ್ನ ರದ್ದು ಮಾಡೋದಕ್ಕೆ ಏನು ಬಿಜೆಪಿ ಸರ್ಕಾರ APMCಗೆ ಮತ್ತು ಭೂ ಸುಧಾರಣೆ ತಿದ್ದುಪಡಿ ಏನು ಯಡಿಯೂರಪ್ಪ ಅವ್ರ ಕಾಲದಲ್ಲಿ ಬಂದಂತ ಕಾಯ್ದೆಯನ್ನು ರದ್ದು ಮಾಡೋದಕ್ಕೆ ಎಲ್ಲದಕ್ಕೂ ನಮಗೆ ವಿಧಾನ ಪರಿಷತ್ತಲ್ಲಿ ಬಹುಮತ ಇಲ್ಲ ಅಂತ ಹೇಳ್ತಾ ಇದ್ರು.
ಅಲ್ಲ, ಇದು APMC ಕಾಯ್ದೆ ರದ್ದು ಮಾಡೋದಕ್ಕೂ ರೈತ ಹಾ ಹೌದು ಹಾ ಹಾ ಎಸ್ ಎಸ್ ಬೆಂಬಲ ಇಲ್ಲ, ಬಹುಮತ ಇಲ್ಲ, ಹೌದು.
ಈಗ ಬಹುಮತ ಬಂದಿದೆ.
ಹಾ
ಅವರು ಮುಖ್ಯಮಂತ್ರಿಗಳು ವಿಧಾನ ಸಭೆನಲ್ಲೂ ಕೂಡ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಕೂಡ ಭಾಷಣಗಳು ಮಾಡಿದ್ದಾರೆ.
ಹ್ಮ್
79 ABCಗೆ ನಾನು ರದ್ದು ಮಾಡ್ಬಿಡ್ತೀನಿ ಮೊದಲ ತಕ್ಷಣ ಬಂದ ತಕ್ಷಣ ಅಂತ ಕೂಡ ಹೇಳಿದ್ದಾರೆ.
ಎಸ್ ಎಸ್ ಎಸ್
ಮತ್ತು ಚುನಾವಣಾ ಪ್ರಣಾಳಿಕೆನಲ್ಲಿ ಕೂಡ ಘೋಷಣೆ ಮಾಡಿದ್ದಾರೆ. ಈಗ ವಿಧಾನ ಪರಿಷತ್ನಲ್ಲಿ ಹೌದು ಬರ್ಕೊಟ್ಟಿದ್ದಾರೆ.
ನಿಮಗೆ ಬರ್ಕೊಟ್ಟಾರ, ನಿಮ್ಗೆ ನೀವು ಪ್ರತಿಭಟನೆ ಮಾಡ್ಬೇಕಾದ್ರೆ ಬಂದು ಬರ್ಕೊಟ್ಟಿದ್ದಾರೆ ನಿಮ್ಗೆ ಅವರು. ಹಾ ಹ್ಮ್
ವಿಧಾನ ಪರಿಷತ್ನಲ್ಲಿ ಈಗ ಮೆಜಾರಿಟಿ ಇದೆ. ಹಂಗಾಗಿ ಯಾವುದೆಲ್ಲ ಚುನಾವಣಾ ಪ್ರಣಾಳಿಕೆನ ಒಪ್ಕೊಂಡಿದ್ರು ಅದು ಎಲ್ಲವನ್ನು ಕೂಡ ನೋಡ್ಬೇಕು.
ಹ್ಮ್
ಇವಾಗ ಬೆಳಗಾವಿನಲ್ಲಿ ಜೈ ಕಿಸಾನ್ ಅಂತ ಒಂದು ಖಾಸಗಿ ಮಾರುಕಟ್ಟೆ ಬಹಳನೇ ದೊಡ್ಡ ದಾಂಧಲೆ ಮಾಡ್ತಾ ಇದೆ ಮತ್ತು ಯಾವ ನೆಲದ ಯಾವ ಕಾನೂನಿಗೂ ಕೂಡ ಒಳಪಟ್ಟಿಲ್ಲ.
ಹ್ಮ್ ಏನ್ ಸರ್ ಅದು?
ಅದು ಒಂದಲ್ಲಿ ಬೆಳಗಾವಿನಲ್ಲಿ ಹಿಂದಿನ ಸರ್ಕಾರದ ಅವಧಿನಲ್ಲಿ ಒಂದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಕೊಡಲಾಗಿತ್ತು.
ಹಾ
APMC ಕಾಯ್ದೆಯನ್ನು ತಿದ್ದುಪಡಿ ಮಾಡಿದ್ರಲ್ಲ, ಅದರ ಪ್ರಯೋಜನ ಪಡೆದು ಅದರಲ್ಲಿ ಸಾಕಷ್ಟು ಭೂ ಪರಿವರ್ತನೆಯಲ್ಲಿ ಬಹಳ ದೊಡ್ಡ ಅನ್ಯಾಯ ಆಗಿದೆ.
ಹ್ಮ್ ಹ್ಮ್
ಬೇರೆ ಬೇರೆ ವಿಷಯಗಳಲ್ಲೆಲ್ಲ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಈಗ APMC ಕಾಯ್ದೆ ಇವರು ತಿದ್ದುಪಡಿಯನ್ನ ಮಾಡಿ ಈಗ ವಿಧಾನ ಪರಿಷತ್ನಲ್ಲಿ ಕೂಡ ಅಂಗೀಕಾರ ಆಗಿ ಶಿವಾನಂದ ಪಾಟೀಲ್ರ ಮುತುವರ್ಜಿಯಿಂದ ಅದೊಂದು APMC ಕಾಯ್ದೆ ತಿದ್ದುಪಡಿ ಕಾಯ್ದೆ ಅಂಗೀಕಾರ ಆಯಿತು.
ಹ್ಮ್ ಹ್ಮ್
ಯಾವುದು ಇವರು ಒಂದು ಕೊಟ್ಟಂಗೆ ಅದರಲ್ಲಿ ಬಹಳಷ್ಟು ಅಂಶಗಳಿಲ್ಲ, ಕೆಲವು ಅಂಶಗಳಿಗೆ ಅಂದ್ರೆ ಉದಾಹರಣೆಗೆ APMCಯ ಒಂದು ನಿಯಂತ್ರಣ ಏನಿದೆ ಅದನ್ನ ಇಡೀ APMC ವ್ಯಾಪ್ತಿಗೆ ವಿಸ್ತರಿಸ್ತಕ್ಕಂಥ ಒಂದು ಮಹತ್ವದ ತಿದ್ದುಪಡಿ ಮಾಡಿದ್ದಾರೆ.
ಹ್ಮ್
ಆದ್ರೆ ಇನ್ನೂ ಕೂಡ ಬೆಳಗಾವಿಯ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆನಲ್ಲಿ ಆ APMC ಯಾವುದೇ ಕಾಯ್ದೆಗಳು ಅನುಷ್ಠಾನ ಆಗ್ತಾ ಇಲ್ಲ.
ಹ್ಮ್ ಅಲ್ಲ ಖಾಸಗಿ ಅಲ್ಲ, ಅದು ಖಾಸಗಿ ಅಂತ ಆದ್ಮೇಲೆ ನಿಮ್ಮ ಸರ್ಕಾರದ ಯಾವುದೇ ನಿಯಮಗಳು ಅವ್ರು ಪಾಲಿಸ್ಬೇಕು ಅಂತ ಏನು ಇದಿಲ್ವಲ್ಲ ಅವ್ರಿಗೆ?
ಅದು ಖಾಸಗಿ ಮಾರುಕಟ್ಟೆಯಾಗಿ ಮುಂದುವರೆದಿದೆ. ಇಲ್ಲ, ಪಾಲಿಸ್ಬೇಕು ಅಂತಿದೆ. ಈಗ ಉದಾಹರಣೆಗೆ ಖಾಸಗಿ ನೌಕರ ಅವನು ಆದಾಯ ಮಿತಿಗಿಂತ ಹೆಚ್ಚಿಗೆ ಸಂಪಾದನೆ ಮಾಡಿದ್ರೆ ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾ ಇಲ್ವಾ?
ಹಾ ಹ್ಮ್ ಹೌದು.
ಈಗ ಉದಾಹರಣೆಗೆ ನಾನೊಬ್ಬ ಖಾಸಗಿ ಸ್ಕೂಲ್ನ ಒಬ್ಬ ಎಂಪ್ಲಾಯಿ, ನಾನು ನಮ್ಮ ಸಂಬಳ ಒಂದು 10 ಲಕ್ಷ ರೂಪಾಯಿ ಬರ್ತಾ ಇದೆ, ಅವಾಗ ನಾನು ತೆರಿಗೆ ಕಟ್ಟಬೇಕಾ ಇಲ್ವಾ?
ಹಾ ಹಾ
ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡಿದ ಶಿಕ್ಷಕ ಮಾತ್ರ ತೆರಿಗೆ ಪಾವತಿದಾರಲ್ಲ, ಖಾಸಗಿ ಶಾಲೆ ಶಿಕ್ಷಕನು.
ಕಟ್ಬೇಕು ಕಟ್ಬೇಕು. ಹ್ಮ್
ಹಾಗೆ APMC ಕಾಯ್ದೆಯನ್ನ ಇವರು ತಿದ್ದುಪಡಿ ಮಾಡಿದ ಮೇಲೆ ಜೈ ಕಿಸಾನ್ ಮಾರುಕಟ್ಟೆಯನ್ನ APMC ಕಾಯ್ದೆಯ ಒಳಗೆ ತರಬೇಕಾಗಿತ್ತು. ಮತ್ತು ಭೂ ಪರಿವರ್ತನೆಗಳಾಗಿರ್ತಕ್ಕಂಥ ಹಲವಾರು ಅಕ್ರಮಗಳು, ಅನ್ಯಾಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ದೂರುಗಳ ಬಗ್ಗೆ ಹೈಕೋರ್ಟು ಮತ್ತೆ ಕೆಲವು ಕೋರ್ಟ್ಗಳಲ್ಲೆಲ್ಲ ಈಗಾಗ್ಲೇ ಸಾಕಷ್ಟು ಕ್ರಮಗಳೆಲ್ಲಾಗಿದೆ.
ಅಲ್ಲ ಅಲ್ಲಲ್ಲ ಈಗ ಸರ್, ಈಗ ಖಾಸಗಿ ಮಾರುಕಟ್ಟೆಗಳಿಗೆ ಅವಕಾಶವೇ ಇಲ್ಲ ತಾನೇ ಕಾನೂನು ಎಲ್ಲಿ ಅವಕಾಶ ಇದೆ?
ಅಲ್ಲ, ಖಾಸಗಿ ಮಾರುಕಟ್ಟೆಗಳಿಗೆ ಈಗ APMC ತಿದ್ದುಪಡಿ ಕಾಯ್ದೆ 2020 ಪ್ರಕಾರ
ನೀವು ರದ್ದು ಮಾಡಿದ್ಮೇಲೆ ಅದು ಇರೋದೇ ಇರಲ್ಲ ಸರ್ ಅದು.
ಅಲ್ಲಲ್ಲ ಅದನ್ನ ಏನು APMC ತಿದ್ದುಪಡಿ ಕಾಯ್ದೆ 2020 ಬಂದ ಮೇಲೆ APMCಯನ್ನ ಕೇವಲ ಕಾಂಪೌಂಡ್ನ ಒಳಗಡೆ, APMCನ ಆವರಣದ ಒಳಗೆ, ಪ್ರಾಂಗಣದ ಒಳಗಡೆ ಮಾತ್ರನೇ ಕಾಯ್ದೆ ಅನ್ವಯ ಮಾಡುವಂತ ರೀತಿನಲ್ಲಿ ಅದನ್ನ ಸೀಮಿತಗೊಳಿಸಲಾಗಿತ್ತು.
ಹಾ ಹ್ಮ್
ಈಗ ಅದನ್ನ ಹಿಂದಿನ ಹೋದ ವರ್ಷ APMC ಕಾಯ್ದೆಗೆ ತಿದ್ದುಪಡಿಯನ್ನ ರಿವರ್ಸ್ ಮಾಡಿದ್ರು.
ಹ್ಮ್
2023-24 ತಿದ್ದುಪಡಿ ಆಗಿದೆ, ಹೊಸ 20ರ ಕಾಯ್ದೆ ಅದು ರದ್ದಾಗಿದೆ.
ಹ್ಮ್ ಹ್ಮ್
ಆದ್ರೆ ಅದು ರದ್ದಾಗಿದ್ರು ಜಾರಿಗೆ ಬರ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಜಾರಿಗೆ ಬರ್ತಾ ಇಲ್ಲ, ಎಲ್ಲೂ ಕೂಡ APMCಯನ್ನ ಈಗ ಉದಾಹರಣೆಗೆ ಬೆಳಗಾವಿನಲ್ಲಿ ಖಾಸಗಿ ಮಾರುಕಟ್ಟೆ ರಾಜಾರೋಷವಾಗಿ ನಡೀತಾ ಇರ್ತಕ್ಕಂಥದ್ದೇ ಒಂದು ಉದಾಹರಣೆ.
ಹ್ಮ್
ಹಂಗಾಗಿ ಈಗ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಗೆ ಮೇಲ್ಮನೆಯಲ್ಲಿ ನಮ್ಮ ಮೆಜಾರಿಟಿ ಇಲ್ಲ ಅಂತಂದು ಹಂಗೆ ಉಳ್ಕೊಂಡಿದೆ.
ಹ್ಮ್
ಮತ್ತು ಹೈನುಗಾರಿಕೆಗೆ ಮಾರಕ ಆಗಿರ್ತಕ್ಕಂಥ ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ರೈತ ವಿರೋಧಿ ಆದಂತ ಒಂದು ಕಾಯ್ದೆ ಇದೆ.
ಏನು? ಹ್ಮ್ ಹ್ಮ್
ಜಾನುವಾರು ಸಂತೆಗಳನ್ನ ನಡೆಸೋದಕ್ಕೆ ಅನುಕೂಲ ಇಲ್ಲ.
ಹಾ
ಮತ್ತು ನಮ್ಮ ಏನು ರೈತರ ಒಂದು ಜೀವನದ ಆರ್ಥಿಕತೆ ಇತ್ತು, ನಮ್ಮ ಹಸುಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ಹೈನುಗಾರಿಕೆ, ಅದಕ್ಕೆ ಬಹಳ ದೊಡ್ಡ ತೊಂದರೆಗಳಿರ್ತಕ್ಕಂಥದ್ದು ಒಂದು ತಿದ್ದುಪಡಿ ಹಿಂದಿನ ಸರ್ಕಾರದ ಅವಧಿಯಲ್ಲಾಗಿತ್ತು, ಅದು ಕೂಡ ರದ್ದಾಗಬೇಕು ಅಂತಕ್ಕಂಥದ್ದಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ 2019ರ ಭೂ ಸ್ವಾಧೀನ ಕಾಯ್ದೆ ಏನಿದೆ ಅದು 2013ರ ಕೇಂದ್ರ ಸರ್ಕಾರದ ಕಾಯ್ದೆಗೆ ವಿರುದ್ಧವಾದಂತ ಒಂದು ಕಾಯ್ದೆ, ಅದು ಕೂಡ ರದ್ದಾಗಬೇಕು ಅಂತಿದೆ.
ಹ್ಮ್ ಹ್ಮ್
ಮತ್ತು ರಾಜ್ಯದಲ್ಲಿ ಹಲವಾರು ಭೂ ಸ್ವಾಧೀನ ಕಾಯ್ದೆಗಳಿವೆ, ಒಂದಲ್ಲ.
ಹ್ಮ್
KHBಗೆ ಒಂದು ಭೂ ಸ್ವಾಧೀನ ಕಾಯ್ದೆ, BDAಗೆ ಒಂದು ಭೂ ಸ್ವಾಧೀನ ಕಾಯ್ದೆ, KDBಗೆ ಒಂದು ಭೂ ಸ್ವಾಧೀನ ಕಾಯ್ದೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಅಂತ ಈಗ ಒಂದು ಭೂ ಸ್ವಾಧೀನ ಕಾಯ್ದೆ, ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಭೂ ಸ್ವಾಧೀನ ಕಾಯ್ದೆ, ಈ ರೀತಿ ಹತ್ತಾರು ಭೂ ಸ್ವಾಧೀನ ಕಾಯ್ದೆಗಳು ಎಲ್ಲವೂ ಕೂಡ ಜನವಿರೋಧಿಯಾಗಿವೆ. 2013ರ ಕಾಯ್ದೆಗೆ ಹೊರತಾಗಿ ಯಾವುದೇ ಕಾಯ್ದೆಗಳೇನಿವೆ ಅವೆಲ್ಲವನ್ನು ಕೂಡ ರದ್ದು ಮಾಡಬೇಕು ಅನ್ನುವಂತ ನಮ್ಮ ರೈತರ ಒಂದು ಚಳುವಳಿಯ ಒಂದು ಒತ್ತಡ ಮತ್ತು ಬೇಡಿಕೆ ಇದೆ. ಅದನ್ನು ಕೂಡ ಪರಿಗಣಿಸ್ತಾ ಇಲ್ಲ, ಅದನ್ನು ಕೂಡ ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೀವಿ.
ಹ್ಮ್ ಅಲ್ಲ, ಈ ಒಂದು ಸ್ಪಷ್ಟತೆ, ಈ ಕ್ಲಾರಿಟಿ ಇಟ್ಕೊಂಡು ರೈತರನ್ನ ಸಂಘಟನೆ ಆದ್ರೆ ತಾನು ನೀವು ಒಂದು ಒಂದು ಮೂಲ ಸಮಸ್ಯೆನ ತಗ್ಲಾಕಿದ್ರೆ ನೀವು ಬೇರೆ ಬೇರೆ ಕಡೆ, ಈಗ ಉದಾಹರಣೆಗೆ ಇಲ್ಲಿ ಬಿಡದಿ ಆಗ್ಬೋದು, ಅಲ್ಲಾಗ್ಬೋದು, ಎಲ್ಲಾ ಕಡೆ ಪ್ರತಿಭಟನೆ ಮಾಡೋದು, ಕಾನೂನೇ ತೆಗ್ಸ್ಬಿಡಿ, ತೆಗ್ಸ್ರೆ ಆಗತ್ತಲ್ವಾ?
ಹೌದು
ವಿಧಾನಸೌಧ ಚಲೋ, ವಿಧಾನಸೌಧ ಮುತ್ತಿಗೆ, ವಿಧಾನಸೌಧ ಚಲೋ.
ಹೌದು ಸರ್, ಹೌದು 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 ಹೌದು,
ಯಾಕೆಂದ್ರೆ ಈ ರೈತ ಚಳುವಳಿ ಈ ದೇಶದಲ್ಲಿ ಕಂಡಿರ್ತಕ್ಕಂಥ ರಾಜ್ಯ ಇದು ಕರ್ನಾಟಕ ಸರ್. ಸೊ ಇದರಲ್ಲಿ ನೀವಿನ್ನು ಯಾಕೆ ಮೀನಮೇಷ ಎಣಿಸ್ತಾ ಇದ್ದೀರಾ?
ಖಂಡಿತ.
ಏನು ಪ್ರಾಬ್ಲಮ್ ಸಮಸ್ಯೆ?
ಇಲ್ಲ, ಇದು ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥ ವಿಷಯ ಅಲ್ಲ. ಇವತ್ತು ಸರ್ಕಾರಗಳ ಸ್ವರೂಪಗಳು ಬದಲಾಗಿವೆ.
ಹ್ಮ್ ಹ್ಮ್
ಸರ್ಕಾರಗಳ ಒಂದು ಕಾರ್ಪೊರೇಟ್ ಹಿತವನ್ನ ಕಾಪಾಡ್ತಕ್ಕಂಥ ರೀತಿಯ ಒಂದು ಸರ್ಕಾರಗಳು ಇವತ್ತು ಬದಲಾಗಿವೆ. ಹಂಗಾಗಿ ರೈತರ ಬೇಡಿಕೆಗಳು, ರೈತರ ಹಿತವನ್ನ ಇವತ್ತು ಹಿಂದೆಂದಿಗಿಂತ ಹೆಚ್ಚು ಕಡೆಗಣಿಸ್ತಾ ಇದ್ದಾರೆ.
ಹ್ಮ್ ಹಾ
ಹಂಗಾಗಿ ಇದು ಒಂದು ಬಹಳ ದೊಡ್ಡ ದೀರ್ಘಕಾಲದ ಒಂದು ಹೋರಾಟ.
ಹ್ಮ್
ಈ ಕಾರ್ಪೊರೇಟ್ ಪರವಾದಂತ ನೀತಿಗಳನ್ನ ರಿವರ್ಸ್ ಮಾಡಬೇಕು ಅಂತಂದ್ರೆ ಆ ದೀರ್ಘಕಾಲದ ಹೋರಾಟಕ್ಕೆ ನಾವು ರೈತರನ್ನ ಸಜ್ಜುಗೊಳಿಸ್ತಾ ಇದೀವಿ ಅಂತ ಮುಂದೆ ಒಂದು ಬಹಳ ದೊಡ್ಡ ಬೃಹತ್ ಹೋರಾಟ ಎದ್ದು ಬರ್ಲಿಕ್ಕೆ ಅವಕಾಶ ಇದೆ.
ಹ್ಮ್
ಅದಕ್ಕೆಲ್ಲರನ್ನು ಕೂಡ ಸಜ್ಜುಗೊಳಿಸ್ತಾ ಇದೀವಿ. ಇದು
ಇಲ್ಲಿ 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 ಈಗ ನೋಡಿ, ನಮ್ಗೆ ಈ ಹೋರಾಟ ನೆನಪಾರ ನಮ್ಗೆ ಯಾವಾಗ್ಲೂ ನಾವು ಓದಿರೋದು ತಿಳ್ಕೊಂಡಿರೋದು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ಯಾವಾಗ್ಲೂ ಅಸಹಕಾರ ಮತ್ತು ಕರ ನಿರಾಕರಣೆ ಚಳವಳಿ, ಇವೆರಡು ಚಳವಳಿಯ ಮೂಲಕನೇ ಎಲ್ಲವನ್ನು ಬಗ್ಗು ಬಡಿತಾ ಇದ್ರು. ಸೊ ರೈತರಿಗೆ ಯಾಕೆ ಈ ಚಳವಳಿ ಮಾದರಿ ಆಗಲ್ಲ?
ಹೌದು.
ಯಾಕೆ ಇದನ್ನ ಕೈಗೆತ್ಕೋಬಾರ್ದು?
ಇಲ್ಲ, ಇದು ಕೈಗೆ ಎತ್ಕೊಂಡಿದೆ ಸರ್. ರೈತ ಚಳವಳಿ ಈಗಾಗ್ಲೇನೆ ಈ ವಿಷಯಗಳನ್ನ ಕೈಗೆ ಎತ್ಕೊಂಡಿದೆ ನಿರಂತರವಾಗಿ.
ಏನಂದ್ರೆ ಅಸಹಕಾರ, ಸರ್ಕಾರಕ್ಕೆ ಅಸಹಕಾರ ಮತ್ತು ಕರ ನಿರಾಕರಣೆ.
ಈ ವಿಷಯ ನಿರಾಕರಣೆ ಇದೆಲ್ಲನೂ ಕೈಗೆ ಎತ್ಕೊಂಡಿದೆ.
ಹಾ ಹಾ
ಅದರ ಪ್ರಶ್ನೆ ಏನಂತಂದ್ರೆ, ಇವತ್ತು ರೈತರ ಒಂದು ಈ ಸಂಘಟನಾ ಮಟ್ಟ ಬಹಳನೇ ದುರ್ಬಲವಾಗಿದೆ.
ಹಾ
ಈ ಸಂಘಟನಾ ಮಟ್ಟವನ್ನ ಒಂದು ಅದನ್ನ ಸರಿಪಡಿಸಿ ಸಂಘಟನಾ ಮಟ್ಟವನ್ನು ಬಲಿಷ್ಠಗೊಳಿಸಿ ಒಂದು ಭಾರಿ ದೊಡ್ಡ ಹೋರಾಟವನ್ನ ಮುಂದೆ ನಡೆಸೋರಿದ್ದೀವಿ.
ಹ್ಮ್ ಇದ್ರ ಅಡ್ವಾಂಟೇಜ್ ಸರ್ಕಾರ ತಗೊಳ್ತಾ ಇದೆ, ರಾಜಕಾರಣಿಗಳು ತಗೊಳ್ತಾ ಇದ್ದಾರೆ.
ಹೌದೌದು ಹೌದೌದು, ಅದ್ರ ಅಡ್ವಾಂಟೇಜ್ ಯಾಕೆಂದ್ರೆ ರಾಜಕಾರಣಿಗಳು ರೈತರನ್ನ ಜಾತಿ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ಒಡೆದು ಆಳುವ ರೀತಿನಲ್ಲಿ ವಿಂಗಡಿಸ್ತಾ ಇದ್ದಾರೆ.
ಹ್ಮ್ ಹಾ, ಅದು ಬ್ರಿಟಿಷ್ ಕಾಲನೇ ನಮ್ಗೆ ಕೊಟ್ಟಾಗಿರೋ ವರ ಅದು ಅವ್ರಿಗೆ ನಮ್ಗೆ.
ಮಾಡಿದ ಹೌದು, ಡಿವೈಡ್ ಅಂಡ್ ರೂಲ್ ಮಾಡ್ತಾ ಇದ್ದಾರೆ.
ಹೌದು. ಹಾ
ಇವತ್ತು ರೈತರಲ್ಲಿ ರೈತ ಪ್ರಜ್ಞೆಗೆ ಬದಲಾಗಿ ಜಾತಿ ಪ್ರಜ್ಞೆ, ಧರ್ಮದ ಪ್ರಜ್ಞೆ ಈ ರೀತಿ ಮೂಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಸರ್ಕಾರಗಳು ಮತ್ತು ಈಗ ವಿರೋಧ ಪಕ್ಷಗಳು ಕೂಡ ಅವರು ಜನರ ಸಮಸ್ಯೆ ನಿಂತ್ಕೊಂಡು ಸರ್ಕಾರನ ಪ್ರಶ್ನೆ ಮಾಡ್ತಾ ಇಲ್ಲ. ಅವರು ಕೂಡ ಈ ಧರ್ಮ, ಜಾತಿ ಈ ತರದ ಒಂದು ಪ್ರಶ್ನೆಗಳ ಮೇಲೆ ಇದಾಗಿದ್ದಾರೆ.
ಹೌದೌದು ಹೌದು. ಹ್ಮ್
ಈ ಎಲ್ಲದರ ಒಂದು ಈ ಏನೇನು ಮಸುಕಿ, ಇದೇನು ಒಂಥರ ಕರಿಮೋಡ ಏನು ಮಸುಕಿದೆ ಈ ರೈತ ಚಳುವಳಿ ಮೇಲೆ, ಅದನ್ನ ಈಗ ಅದು ಜಾಗೃತಿಗೊಳಿಸ್ತಕ್ಕಂಥ ಕೆಲಸಗಳಲ್ಲಿ ನಾವೆಲ್ಲ ತೊಡ್ಕೊಂಡಿದ್ದೀವಿ.
ಹ್ಮ್ ಈಗ ರಾಜಕಾರಣಿಗಳು ಬಿಡಿ ಸರ್, ರಾಜಕಾರಣಿಗಳು ಬಿಡಿ. ನಾನು ಈಗ ಭಗತ್ ಸಿಂಗ್ ಅವರ ಆತ್ಮಚರಿತ್ರೆ ಓದ್ತಾ ಇದ್ದೆ. ಭಗತ್ ಸಿಂಗ್ ಹೇಳ್ತಾರೆ, ಈ ದೇಶ ಕಟ್ಟಿದವರು ರೈತರು ಮತ್ತೆ ಕಾರ್ಮಿಕರು, ಅವರು ಮಾತ್ರ ಈ ದೇಶದ ಮಾಲೀಕರು ಅಂತ ಹೇಳ್ತಾರೆ.
ಹಾ,
ಸೊ ನಾವು ನಂಬಿರೋದು ಅದೇ, ರೈತರ ಮಾಲೀಕರು ಅಂತ ಹೇಳಿ.
ಕರೆಕ್ಟ್.
ಸೊ ಈ ರೈತರು ಒಗ್ಗೂಡೋದಕ್ಕೆ ಮತ್ತು ಹೋರಾಟ ನಡೆಸೋದಕ್ಕೆ ಈಗ ಅಂತಿಮವಾಗಿ ನಾವು ಕೈಗೊಳ್ಳಬೇಕಾದದ್ದು, ರೈತರೆಲ್ಲ ಒಗ್ಗೂಡ್ಬೇಕಾದದ್ದು. ಸೊ ಈ ಒಂದು ಚಳುವಳಿನ ನೀವು ಹೇಗೆ ನೆಲಮಟ್ಟಕ್ಕೆ ತಗೊಂಡೋಗ್ತೀರಾ? ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಯಾವ ಅಂತಿಮವಾಗಿ ಸರ್ ಹೇಗೆ ನೀವು ನೆಲಮಟ್ಟಕ್ಕೆ ತಗೊಂಡೋಗ್ತೀರಾ?
ಸರ್, ಈಗ 11ನೇ ತಾರೀಕು ನಾವು ಈಗ ಸಂಯುಕ್ತ ಹೋರಾಟ ಕರ್ನಾಟಕದ್ದು ಒಂದು ಸಭೆ ಕರೆದಿದ್ದೀವಿ.
ಹ್ಮ್
ರಾಜ್ಯ ಸರ್ಕಾರ ಏನೆಲ್ಲ ಜನವಿರೋಧಿ ನೀತಿಗಳನ್ನು ಅನುಸರಣೆ ಮಾಡ್ತಾ ಇದೆ ಮತ್ತು ಕೇಂದ್ರ ಸರ್ಕಾರ ಯಾವುದೆಲ್ಲ ಕಾರ್ಪೊರೇಟ್ ಪರವಾದಂತ ನೀತಿಗಳು ಮಾಡ್ತಾ ಇದೆ, ಈಗ ಎಷ್ಟೋ ಕಾನೂನುಗಳಿಗೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದ ಒತ್ತಡ ಇರ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದೆಲ್ಲ ನೋಡ್ತಾ ಇದ್ದೀವಿ. ಹಿಂಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರ ವಿರುದ್ಧವಾಗಿ ಹೋಗ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಅಮೂಲಾಗ್ರವಾದಂತ ರೀತಿಯ ಒಂದು ಪರ್ಯಾಯ ನೀತಿಗಳನ್ನ ರೂಪಿಸಬೇಕಾದಂತ ಒಂದು ಒತ್ತಡವನ್ನ ರೈತ ಚಳವಳಿ ಮೂಡಿಸ್ಬೇಕಾದಂತ ಅಗತ್ಯ ಇದೆ. ಹಂಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಬಹಳ ದೊಡ್ಡ ಸಮರಶೀಲವಾದಂತ ಹೋರಾಟವನ್ನು ಕೈಗೆತ್ಕೊಳ್ತಾ ಇದ್ದೀವಿ. ಅದರಲ್ಲಿ ಭೂಸ್ವಾಧೀನದ ವಿಷಯನೇ ಒಂದು ಬಹಳ ಪ್ರಮುಖವಾದಂತ ಒಂದು ಆದ್ಯತೆ ಪಡ್ಕೊಳ್ತದೆ.
ಯಾಕಂದ್ರೆ ದೇಶದಲ್ಲಿ ಇಲ್ಲದೆ ಇರೋ ಕಾನೂನು ನಮ್ಮ ರಾಜ್ಯದಲ್ಲಿದೆ, ಅದಕ್ಕೆ.
ಹೌದೌದು, ನಿಜ ನಿಜ ನಿಜ.
Yes sir, S. ಇದು ಮಾತು ತಪ್ಪಿದ ಸಿದ್ದರಾಮಯ್ಯನವರ ಮತ್ತು ಅವರ ಸರ್ಕಾರದ ವಿರುದ್ಧ ರೈತರು ಇವತ್ತು ಸಿಡಿದಿದ್ದರೆ ಬೀದಿಗಿಳಿದು ಇವತ್ತು ಸರ್ಕಾರವನ್ನ ತರಾಟೆ ಚಾಟಿ ಏಟು ಬಾರ್ಕೋಲ್ ಚಳುವಳಿ ಅಂತ ಚಳುವಳಿ ಆಗ್ಬೇಕಾಗಿದೆ. ಅಂತ ಹೋರಾಟಕ್ಕೆ ಮುಂದಾಗ್ತೀವಿ ಅಂತ ಜಯಂತ್ ಹೇಳಿದರೆ, ಸಾರಿ, ಯಾರು ನಮ್ಮ ಯಶವಂತ್ ಅವರು ಹೇಳಿದರೆ.
ಯಶವಂತ್,
ಮಾತನಾಡೋದಕ್ಕೆ ಧನ್ಯವಾದಗಳು ಸರ್, ನಮಸ್ಕಾರ.
Thank you sir, ಧನ್ಯವಾದಗಳು ಸರ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.